ಎಲ್ರಿಗೂ ನಮಸ್ಕಾರ. ಇವತ್ತು ಬಾಳೆ ಗಿಡದ ಬಗ್ಗೆ ಅಪ್ಡೇಟ್ ಕೊಡೋಣ ಅಂತ ಬಂದೆ. ಈ ಬಾಳೆ ಗಿಡ ನೋಡ್ಬೋದು, ಇದು ಸುಮಾರು ಐದು ತಿಂಗಳ ಗಿಡ. ನಾನು ಏನು ತೋರ್ಸೋಕ್ಕೆ ಬಂದೆ ಅಂದರೆ, ಈ ಬಾಳೆ ಗಿಡದಲ್ಲಿ ನೋಡ್ಬೋದು ಇದು ಎಲೆ ಹೆಂಗಾಗಿದೆ ಅಂತ. ಎಲ್ಲ ತಿಂದಂಗಿದೆ ನೋಡಿ. ನೋಡಿ ಇಲ್ಲಿದ್ದಾರೆ ಸ್ವಾಮಿ ತಿಂದಿರೋರು ನೋಡ್ಬೋದು. ಇಲ್ಲಿ ಇದೆ ಕೊಂಡ್ಲಿ ಅಂತಾರೆ ನಮ್ಮ ಭಾಷೆಯಲ್ಲಿ. ಇದು ಹೇಗಪ್ಪ ತಿನ್ನುತ್ತೆ ಅಂದರೆ, ಇದು ಮಾಡ್ಬೋದು. ಈ ಎಲೆ ಎಲ್ಲ ತಿಂದಿದೆ, ಏನು ಹೊಡೆದಿದ್ದಾವೆ ಅವೆಲ್ಲ ಎಲೆ ತಿಂದಿದೆ. ಸುಳಿ ಬಂದುಬಿಟ್ಟಿದೆ. ಈ ಸುಳಿ ಎಲೆ ಆದಮೇಲೆ ಅದನ್ನು ತಿನ್ನೋಕ್ಕೆ ಶುರು ಮಾಡುತ್ತೆ ಈ ಕೊಂಡ್ಲಿ ಅನ್ನೋದು. ನೋಡ್ಬೋದು, ಇವು ತಿಂತೆ ತಿಂದು ಯಾವ ಥರ ದಪ್ಪ ಆಗಿದೆ ನೋಡಿ, ಎಲೆ ರಸ ಹೀರಿ. ಇದು ಹೇಗಪ್ಪ ತಿನ್ನುತ್ತೆ ಅಂದರೆ ನೋಡ್ಬೋದು, ಇಲ್ಲಿ ಸುಳ್ಳಿ ಸುಳ್ಳಿ ಹಂಗಿದೆ ನೋಡಿ, ಸುರುಳಿ ಸುಳ್ಳಿ ಹಂಗೆ ಸುತ್ಕೊಂಡು ಸುತ್ಕೊಂಡು ತಿಂತವೆ ಈ ಎಲೆನ. ಇದಕ್ಕೆ ಮದ್ದು ಏನು ಹೊಡಿಬೋದು ಅಂದರೆ, ಈ ಬೇವಿನೆಣ್ಣೆ ಮತ್ತು ಈ ಕರ್ಪೂರ ಹಾಕ್ಕೊಂಡು ಹೊಡಿಬೋದು ಈ ಮದ್ದು. ಇದು ಕೊಂಡ್ಲಿ ಬರಲ್ಲ ಹತ್ರಕ್ಕೆ, ತಿನ್ನಲ್ಲ ಈ ಥರ ಎಲೆನ. ಈ ಏನು ಕೊಂಡ್ಲಿ ಐತಲ್ಲ ಅದು ತಗೊಂಡು ಕಿತ್ತು ನಾಶಪಡಿಸ್ಬೇಕು ಹಿಂಗೆ. ಐದು ತಿಂಗಳ ಗಿಡ ಅಂತ ನಾನು ಹೇಳ್ದೆ. ಇದಕ್ಕೆ ಗೊಬ್ಬರ, ಗೋಡು, ಜೀವಾಮೃತ ಬಿಟ್ಟರೆ ಇನ್ನೇನೂ ಕೊಟ್ಟಿಲ್ಲ. ಆಮೇಲೆ ನೋಡಿದ್ರೆ ಇಲ್ಲಿ ಐದು ತಿಂಗಳ ಗಿಡ ಅಂದೆ ನೋಡ್ಬೋದು. ಇದಕ್ಕೇನು ಮಾಡಬೇಕು ಅಂದರೆ, ಈ ನೀರನ್ನು ಯಥೇಚ್ಛ ಬಡ್ಡಿ ಬಿಡಬಾರ್ದು, ದೂರನೇ ಇರಬೇಕು ಬಡ್ಡೆಯಿಂದ. ಬಡ್ಡೆ ಇಲ್ಲ ಅಂದರೆ ಕೊಳಿತೈತಿ. ನೋಡ್ಬೋದು ಇಲ್ಲಿ ಈ ಕುನಿ ಯಾವ ಥರ ಬಂದಿದೆ ಅಂತ. ಈ ಕುನಿ ಕಟ್ ಮಾಡೋಕೆ ಏನು ಯಾಕೆ ಯಾವ ಥರ ಕಟ್ ಮಾಡೋದು ಅಂದರೆ, ಕುಡ್ಲ ಈ ಥರ ಹಾಕ್ಬಾರ್ದು. ಈ ಥರ ಹಾಕಿದ್ರೆ ಬುಡಕ್ಕೆ ಟಚ್ ಆಗುತ್ತೆ. ಯಾವಾಗಲೂ ಕುಡ್ಲ ಈ ಥರ ಹಾಕಬೇಕು. ಈ ಥರ ಹಾಕಿ ಬಡ್ಡಿಗೆ ಅದನ್ನ ಮುರಿಬೇಕು ನೋಡಿ.